Hi friends, Shilpa Veg Recipes ಚಾನಲ್ಗೆ ಸ್ವಾಗತ. ಇವತ್ತು ನಾವು AMC ಕುಕ್ವೇರ್ನ ಬಳಸ್ಕೊಂಡು ಇದರಲ್ಲಿ ಆರೋಗ್ಯಕರವಾದಂತಹ ಅಡುಗೆಗಳನ್ನು ಮಾಡಿದ್ವಿ. ಜೊತೆಗೆ ಇದು ನಾವು ಕಡಿಮೆ ಸಮಯದಲ್ಲಿ ಕೂಡ ಮಾಡ್ಕೊಳ್ಬಹುದು ಮತ್ತು ಯಾವುದೇ ರೀತಿ ನ್ಯೂಟ್ರಿಷನ್ ಕೂಡ ಹಾಳಾಗ್ದಂಗೆ ಕೂಡ ಮಾಡ್ಬೋದು. ಫಸ್ಟ್ ನಾವು ಸ್ವೀಟ್ ಗೆಣಸನ್ನು ಬೇಯಿಸ್ಕೊಂಡಿದ್ದೀವಿ. ಇದನ್ನು ನೀರು ಹಾಕದೆ ಬೇಯಿಸ್ಕೊಳ್ಬೋದು ಮತ್ತು ಕಡಿಮೆ ಎಣ್ಣೆ ಅಥವಾ ಎಣ್ಣೆನೇ ಬಳಸದೆ ನಾವು ಪಲ್ಯನ ಮಾಡ್ಕೊಳ್ಬೋದು. ನಾವಿವತ್ತು ಬ್ರೋಕಲಿ ಪಲ್ಯನ ಮಾಡ್ಕೊಂಡಿದ್ದೀವಿ. ಜೊತೆಗೆ ನಾವು ಅನ್ನ ಮಾಡುವಾಗ ನಾವು ತುಂಬ ಟೈಮ್ ತೊಗೊಳುತ್ತೆ ಕುಕ್ಕರಲ್ಲೆಲ್ಲ ಮಾಡಬೇಕಾದ್ರೆ, ಮತ್ತು ನ್ಯೂಟ್ರಿಷನ್ ಕೂಡ ಹಾಳಾಗುತ್ತೆ. ಬಟ್ ಈ ಕುಕ್ಕರ್ನಲ್ಲಿ ಮಾಡೋದ್ರಿಂದ ಅನ್ನ ಕೇವಲ ಎರಡು ನಿಮಿಷದಲ್ಲಿ ರೆಡಿಯಾಗುತ್ತೆ. ಹಾಗೆ ಆರೋಗ್ಯಕರವಾಗಿ ಯಾವುದೇ ರೀತಿ ನ್ಯೂಟ್ರಿಷನ್ ಹಾಳಾಗ್ದಂಗೆ ಮಾಡ್ಕೊಳ್ಬೋದು. ಜೊತೆಗೆ ನಾವಿಲ್ಲಿ ದಾಸವಾಳದ ರಸಮನ್ನು ಮಾಡಿದ್ದೀವಿ. ಜೊತೆಗೆ ಕೋಕಮ್ ಕೂಡ ಬೆರೆಸಿ ಮಾಡಿರೋದ್ರಿಂದ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು, ಪಿತ್ತಕ್ಕೆ ಕೂಡ ತುಂಬ ಒಳ್ಳೆಯದು. ಈ ರೀತಿ ಆರೋಗ್ಯಕರವಾದಂತಹ ಅಡುಗೆಗಳನ್ನು AMC cookware ಬಳಸ್ಕೊಂಡು ಮಾಡ್ಕೊಳ್ಬಹುದು. ಏನಾದರೂ ಈ ಪಾತ್ರೆ ಬೇಕು ಅನ್ನೋದಾದರೆ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿದ್ದೀನಿ, ShashiPrabha ಅಂತ ಅವ್ರ ಹೆಸರು. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮಗೆ AMC ಕುಕ್ವೇರ್ನ ನಿಮ್ಮ ಮನೆಗೆ ತಲುಪಿಸ್ತಾರೆ. ಜೊತೆಗೆ ಅಡುಗೆಗಳನ್ನು ಹೇಗೆ ಮಾಡಿದ್ವಿ ಅಂತ ತೋರಿಸ್ತೀನಿ ಬನ್ನಿ. ದೇವರಿಗೆ ಮುಡಿಸಿರುವಂತಹ ದಾಸವಾಳ ಏನಿರುತ್ತೆ ಅದನ್ನು ನಾವು ಬಿಸಾಕದೆ ಅದನ್ನು ಹಾಗೆ ನೆರಳಲ್ಲೇ ಒಣಗಿಸಿ ಇಟ್ಕೊಂಡಿದ್ದೀವಿ. ಈ ದಾಸವಾಳನ ಫಸ್ಟು ನೀರು ಹಾಕಿ ಒಂದು ಅಥವಾ ಎರಡು ಸಲ ನೀಟಾಗಿ ತೊಳೆದು ಇಟ್ಕೊಳ್ಬೇಕು. ಒಣಗಿರುವಂತಹ ದಾಸವಾಳನ ತೊಗೊಂಡಿದ್ವಿ, ಒಂದು ಹಿಡಿಯಷ್ಟು ತೊಗೊಂಡಿದ್ದೀವಿ. ನೆಕ್ಸ್ಟು ಕೋಕಮ್ನ ತೊಗೊಂಡಿದ್ದೀವಿ. ಇದು ಬಿಸಿಲಿಗೆ ತುಂಬಾ ಒಳ್ಳೆಯದು, ತಂಪು ಕೂಡ, ಜೊತೆಗೆ ಪಿತ್ತನ ಕೂಡ ಕಡಿಮೆ ಮಾಡುತ್ತೆ. ನಾವು ಈ ರೀತಿ ಬೇಸಿಗೆ ಕಾಲದಲ್ಲಿ ಕೋಕಮ್ಮು ದಾಸವಾಳದ ರಸಮ್ನ ಮಾಡ್ಕೊಂಡು ತಿನ್ನೋದು ಆರೋಗ್ಯಕ್ಕೆ ಕೂಡ ಒಳ್ಳೆಯದು, ತಂಪು, ಪಿತ್ತ ಕೂಡ ಕಡಿಮೆ ಮಾಡುತ್ತೆ. ಈಗ ಇದನ್ನು ಕೂಡ ನೀರು ಹಾಕಿ ತೊಳೆದಿಟ್ಕೊಳ್ತಾ ಇದ್ದೀವಿ. ಬೇಸಿಗೆಯಲ್ಲಿ ಬೇಳೆಯಿಂದ ಮಾಡಿರುವಂತಹ ಸಾಂಬಾರು ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ. ಈ ರೀತಿ ಆರೋಗ್ಯಕರವಾಗಿರುವಂಥದ್ದು, ತುಂಬ ಹಗುರವಾಗಿರುವಂತಹ ಸಾರುಗಳನ್ನು ಅನ್ನ ಜೊತೆ ಮಾಡ್ಕೊಂಡು ತಿನ್ನೋದು ತುಂಬಾ ರುಚಿನೂ ಅನಿಸುತ್ತೆ, ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಈಗ ಪಾತ್ರೆಗೆ ಅಂದರೆ ನಾನಿಲ್ಲಿ AMC ಪಾತ್ರೆನೇ ತೊಗೊಂಡಿದ್ದೀನಿ, ಬೇಗ ಆಗುತ್ತೆ, ಹಾಗಾಗಿ ಇದಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀವಿ. ನೆಕ್ಸ್ಟ್ ಇದಕ್ಕೆ ತೊಳೆದಿಟ್ಕೊಂಡಿರೋವಂತಹ ದಾಸವಾಳನ ಹಾಕಿದ್ದೀನಿ. ಹಾಗೆ ತೊಳೆದಿಟ್ಕೊಂಡಿರೋ ಅಂತಹ ಕೋಕಮ್ನ ಕೂಡ ಹಾಕ್ಕೊಳ್ತಾ ಇದ್ದೀವಿ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನ ಹಾಕ್ಕೊಳ್ತಾ ಇದ್ದೀವಿ. ನೆಕ್ಸ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀವಿ. ಬೆಲ್ಲ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಯಾಕಂದರೆ ಕೋಕಮ್ ಸ್ವಲ್ಪ ಹುಳಿಯಾಗಿರುತ್ತಲ್ಲ, ಹಾಗಾಗಿ. ಈಗ ಇದನ್ನು ಮುಚ್ಚಿಬಿಟ್ಟು ಕುದಿಯೋದಕ್ಕೆ ಬಿಡಬೇಕು. ಬೇಗ ಕುದಿಯುತ್ತೆ, ನೋಡ್ತಾ ಇರ್ಬೋದು. ಒಂದು ನಿಮಿಷದಲ್ಲೇ ಕುದಿ ಬಂದುಬಿಡ್ತು, ಚೆನ್ನಾಗಿ ಕುದೀತಾ ಇದೆ. ನೋಡ್ತಾ ಇರ್ಬೋದು ಬಣ್ಣ ಕೂಡ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಅಂತ. ಇದನ್ನು ಸೋಸ್ಬಿಟ್ಟಾದರೂ ಸಾರನ್ನ ಮಾಡ್ಕೊಳ್ಬೋದು ಅಥವಾ ಹಾಗೆ ಕೂಡ ಮಾಡ್ಕೊಳ್ಬೋದು. ಇದಕ್ಕೆ ಜಾಸ್ತಿ ಐಟಮ್ಸ್ ಕೂಡ ಅಷ್ಟೇ ಹಾಕೋದೇನೂ ಇಲ್ಲ. ತುಂಬ ಸಿಂಪಲ್ಲಾಗಿ ಕಡಿಮೆ ಸಾಮಗ್ರಿಗಳನ್ನು ಬಳಸ್ಕೊಂಡು ರುಚಿಯಾಗಿ ಮಾಡುವಂತಹ ಸಾರು. AMC ಕುಕ್ವೇರ್ನಲ್ಲಿ ಮಾಡಿರೋದ್ರಿಂದ ಇದರಲ್ಲಿರುವಂತಹ ಅಷ್ಟು ನ್ಯೂಟ್ರಿಷನ್ ಕೂಡ ಹಾಗೇ ಇರುತ್ತೆ. ಈಗ ಇದು ಚೆನ್ನಾಗಿ ಕುದ್ದಿದೆ. ಈಗ ಇದಕ್ಕೆ ಒಂದು ಒಗ್ಗರಣೆ ಕೊಟ್ಕೊಳ್ಬೇಕು, ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಒಗ್ಗರಣೆಗೆ ಬೆಳ್ಳುಳ್ಳಿ, ಒಣಮೆಣಸು, ಸಾಸಿವೆ ಮತ್ತು ಎಣ್ಣೆನ ಹಾಕ್ಕೊಳ್ತಾ ಇದ್ದೀವಿ.
ಇಷ್ಟನ್ನು ಹಾಕಿದ್ಮೇಲೆ ಸ್ಟವ್ ಮೇಲಿಟ್ಟು ಸಾಸಿವೆ ಚಟಪಟ ಅನ್ನಲ್ಲಿವರೆಗೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ವಿ. ಈಗ ಒಗ್ಗರಣೆ ನೋಡ್ತಾ ಇರ್ಬೋದು, ರೆಡಿಯಾಗಿದೆ. ನಿಮಗೇನಾದರೂ ಸ್ವಲ್ಪ ಖಾರ ಬೇಕು ಅನ್ನೋದಾದರೆ ಸಾರಿಗೆ ಸ್ವಲ್ಪ ಖಾರದ ಪುಡಿ ಕೂಡ ಹಾಕ್ಕೊಳ್ಬೋದು. ಬಟ್ ಇವರು ಖಾರ ಏನೂ ಹಾಕದೆ ಮಾಡ್ತಾಯಿದ್ದಾರೆ, ತುಂಬ ಸಿಂಪಲ್ಲಾಗಿ ಮಾಡ್ತಾಯಿದ್ದಾರೆ. ಈಗ ಒಗ್ಗರಣೆ ರೆಡಿಯಾಗಿದೆ. ಒಗ್ಗರಣೆನ ಹಾಕಿಬಿಟ್ಟು ತಕ್ಷಣ ಮುಚ್ತಾ ಇದ್ದೀವಿ, ಯಾಕಂದರೆ ಒಗ್ಗರಣೆ ಫ್ಲೇವರು ಸಾರು ಪೂರ್ತಿ ಹರಡಬೇಕು ಅಂತ. ಜಸ್ಟ್ ಒಂದು ಸೆಕೆಂಡು ಮುಚ್ಚಿದ್ರೆ ಸಾಕು. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ರಸಮ್ ರೆಡಿಯಾಗಿದೆ. ನೆಕ್ಸ್ಟ್ ಈಗ ಇದಕ್ಕೆ ಅನ್ನ ಮಾಡ್ಕೊಳ್ಬೇಕು. ಅನ್ನ ಮಾಡ್ಕೊಳ್ಳೋದಕ್ಕೆ ಅಕ್ಕಿನ ಹಾಕ್ಕೊಳ್ತಾ ಇದ್ದಾರೆ. ಒಂದು ಎರಡು ಲೋಟದಷ್ಟು ಕೆಂಪಕ್ಕಿ ಹಾಕ್ಕೊಂಡಿದ್ದಾರೆ ಇಲ್ಲಿ. ಈಗ ಇದನ್ನು ನೀರು ಹಾಕಿ ಚೆನ್ನಾಗಿ ತೊಳೆದು ಇಟ್ಕೊಳ್ತಾ ಇದ್ದಾರೆ. ಒಂದು ಮೂರು ಸಲನಾದರೂ ಅಕ್ಕಿನ ತೊಳಿಬೇಕಾಗತ್ತೆ. ಎ ಎಮ್ ಸಿ ಕುಕ್ವೇರ್ನಲ್ಲಿ ಕೇವಲ ಎರಡು ನಿಮಿಷದಲ್ಲೇ ಅನ್ನ ಮಾಡ್ಬೋದು. ಯಾವುದೇ ರೀತಿ ನ್ಯೂಟ್ರಿಷನ್ ಕೂಡ ಹಾಳಾಗ್ದಂಗೆ ಮಾಡ್ಬೋದು. ಸುಲಭವಾಗಿ ಅತಿ ಕಡಿಮೆ ಸಮಯದಲ್ಲಿ ಆರೋಗ್ಯಕರವಾಗಿ ಅನ್ನನ ಕೂಡ ಮಾಡ್ಕೊಳ್ಬಹುದು. ಈಗ ಅಕ್ಕಿ ತೊಳೆದಾಗಿದೆ. ಈಗ ಇದಕ್ಕೆ ನೀರನ್ನ ಹಾಕ್ಕೊಳ್ತಾ ಇದ್ದಾರೆ. ಕುಕ್ಕರಿಗೆಲ್ಲ ಹೇಗೆ ನೀರಿಡ್ತೀವೋ ಅದೇ ಅಳತೆಯಲ್ಲಿ ಒಂದು ಲೋಟಕ್ಕೆ ಮೂರು ಲೋಟ ಆದಷ್ಟು ನೀರನ್ನ ಹಾಕಿ ಇಟ್ಕೊಳ್ಬೇಕು. ಇಲ್ಲಿ ಎರಡು ಲೋಟ ಅಕ್ಕಿ ಹಾಕಿರೋದ್ರಿಂದ ಇವರು ಆರು ಲೋಟದಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದಾರೆ. ಕುಕ್ಕರ್ ಲಿಡ್ನ ಮುಚ್ಚಿದ ಮೇಲೆ ನೋಡ್ತಾ ಇರ್ಬೋದು, ಇಲ್ಲಿ ಬ್ಲ್ಯಾಕ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಇದನ್ನು ಕ್ಲೋಸ್ ಮಾಡ್ಕೊಳ್ಬೇಕು. ಈಗ ಗ್ಯಾಸ್ ಹೇಗೆ ಆಫು ಆನ್ ಮಾಡ್ಕೊಳ್ತೀವಲ್ಲ ಅದೇ ಥರ ಇಲ್ಲೂ ಕೂಡ ಅಷ್ಟೇ ಆನ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಈಗ ಆಡಿಯೋ ತರಮ್ನ ಹಾಕಿದ್ದಾರೆ. ಆಡಿಯೋ ತರಮ್ ಹಾಕಿದ ತಕ್ಷಣ ಫಸ್ಟು ಅಲ್ಲಿ ಆನ್ ಮಾಡ್ಕೊಳ್ಬೇಕು. ಆನ್ ಮಾಡ್ಕೊಂಡ್ಮೇಲೆ ಇಲ್ಲಿ ಪ್ಲಸ್ಸು ಮೈನಸ್ಸು ಅಂತ ಇರುತ್ತೆ, ಅದರಲ್ಲಿ ನಿಮಿಷಗಳನ್ನು ಸೆಟ್ ಮಾಡ್ಕೊಳ್ಬೇಕು. ನಾವಿಲ್ಲಿ ಅನ್ನ ಮಾಡ್ತಿರೋದ್ರಿಂದ ಎರಡು ನಿಮಿಷಕ್ಕೆ ಸೆಟ್ ಮಾಡ್ಕೊಂಡಿದ್ದೀವಿ. ಪ್ಲಸ್ ಅಂದರೆ ಟೈಮಿಂಗ್ಸ್ನ ಜಾಸ್ತಿ ಮಾಡ್ತಾ ಹೋಗುತ್ತೆ, ಮೈನಸ್ ಅಂದರೆ ಟೈಮಿಂಗ್ಸ್ನ ಕಡಿಮೆ ಮಾಡ್ತಾ ಹೋಗುತ್ತೆ. ಇನ್ನು ಅದು ಏನು ಪಾಯಿಂಟ್ ಕಾಣಿಸ್ತಿಲ್ಲ ಒಂದು ಚಿಕ್ಕೆ, ಅದು ಆನ್ ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ತಾರೆ.
ಯಾವುದೋ ನಾಯಿ.
ನಾವಿಲ್ಲಿ ಟೈಮಿಂಗ್ಸ್ನ ಸೆಟ್ ಮಾಡ್ಕೊಳ್ಬೇಕು. ಈಗ ಒಂದು ನಿಮಿಷ ಆಗಿದೆ. ಒಂದು ನಿಮಿಷ ಆದ ತಕ್ಷಣ ಈ ರೀತಿ ಸೌಂಡ್ ಬರುತ್ತೆ, ನೋಡ್ತಾ ಇರ್ಬೋದು.
ಇವಾಗ ಸಣ್ಣ ಮಾಡಬೇಕು, ಮೈನಸ್ ಇದೆ ಅಲ್ವಾ, ಇವಾಗ ಉರಿ ಸಣ್ಣ ಮಾಡಬೇಕು.
ಹ್ಞೂ ಹ್ಞೂ
ಉರಿ ಸಣ್ಣ ಮಾಡಿಬಿಟ್ಟು ಮೈನಸ್ ಇದೆಯಲ್ಲ ಅದೊಂದು ಸರ್ತಿ ಪ್ರೆಸ್ ಮಾಡಿಬಿಡ್ಬೇಕು.
ಹ್ಞೂ ಹ್ಞೂ
ಇವಾಗ ಒಂದು ತೋರಿಸ್ತಾ ಇದೆ ಅಲ್ವಾ,
ಹ್ಞೂ.
ಇವಾಗ ಇನ್ನು ಆಯಿತು ಅಂತೇಳಿ ಕೂಗತ್ತದು. ಇವಾಗ
ಒಂದು ನಿಮಿಷ ಆದ ತಕ್ಷಣ ಈ ರೀತಿ ಸೌಂಡ್ ಬರುತ್ತೆ. ಅವಾಗೇನು ಮಾಡಬೇಕಂದ್ರೆ ನಾವು ಏನು ಫ್ಲೇಮ್ ಹೈ ಇಟ್ಟಿರ್ತೀವಲ್ಲ ಅದನ್ನು ಫಸ್ಟು ಲೋ ಫ್ಲೇಮ್ ಮಾಡ್ಕೊಳ್ಬೇಕು, ಸಣ್ಣ ಉರಿ ಮಾಡಬೇಕು. ನಂತರ ಮೈನಸ್ ಅನ್ನೋ ಬಟನ್ ಇರುತ್ತಲ್ಲ ಅದನ್ನು ಪ್ರೆಸ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಅನ್ನ ಆದಮೇಲೆ ಮತ್ತೆ ಅಲಾರಾಮ್ ಕೂಗುತ್ತೆ.
ನೋಡಿ, ಇವಾಗ ಜೀರೋಗೆ ಬಂತು.
ಇಷ್ಟೇ ಸೌಂಡಾ?
ಅಷ್ಟೇ. ಇವಾಗ ಆಫ್ ಮಾಡಬೇಕು.
ಹ್ಞೂ
ಆಮೇಲೆ ಇಲ್ಲಿ ಸ್ಟಾರ್ಟ್ ಮಾಡ್ತೀವಲ್ಲ, ಅದನ್ನು ಲಾಂಗ್ ಪ್ರೆಸ್ ಮಾಡ್ಬೇಕು, ಇಲ್ಲಾಂದರೆ ಅದು ಕೂಗ್ತಾನೆ ಇರುತ್ತೆ.
ಹ್ಞೂ ಹ್ಞೂ
ಲಾಂಗ್ ಪ್ರೆಸ್ ಮಾಡಿದಾಗ ಈ ಥರ ಯಾವುದು ಕಾಣಿಸಲ್ಲ ನಿಮಗೆ, ಆಗಿರುತ್ತದು. ನೀವು ಇವಾಗ ಆಡಿಯೋ ಥರಮನು ಅದನ್ನು ಅದರಿಂದ ರಿಮೂವ್ ಮಾಡ್ಬೋದು. ಅದರ ಈ ಕಡೆ ಹೀಗೆ ಪ್ರೆಸ್ ಮಾಡಿ ಇಟ್ಕೊಂಡು ತೆಗೆದ್ರೆ ಅದು ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಓಕೆ, ಈಗ ಎಷ್ಟೊತ್ತಾದಮೇಲೆ ಅನ್ನ ಆಗತ್ತಿದು?
ಅನ್ನ ಆಗಿದೆ ಅದೀಗ.
ಅಲ್ಲ, ತೆಗಿಬೋದು ಎಷ್ಟೊತ್ತಿಗೆ?
ತೆಗಿಬೋದು, ಇನ್ನೊಂದು ಎರಡು ನಿಮಿಷ ಆಗೋಷ್ಟೊತ್ತಿಗೆ ತೆಗಿಬೋದು.
ಒಂದೆರಡು ನಿಮಿಷ, ಎರಡು ನಿಮಿಷ ಅನ್ನ ಮಾಡೋಕ್ಕೆ, ಎರಡು ನಿಮಿಷ ರೆಸ್ಟಿಗೆ.
ಹಾಂ,
ಸರಿ. ಹ್ಞೂ,
ನೆಕ್ಸ್ಟ್ ಈಗ ಎರಡು ನಿಮಿಷ ಆಯಿತು ರೆಸ್ಟ್ ಮಾಡೋಕ್ಕೆ ಬಿಟ್ಟು.
ಅನ್ನ ಆಗಿದೆ ಅಂತ
ಈಗ ಯೆಲ್ಲೋ ಕಲರ್ ಬಟನ್ ಇದೆಯಲ್ಲ, ಅದನ್ನು ಫಸ್ಟು
ಇಲ್ಲಿ ಪ್ರೆಸ್ ಮಾಡಿ ನೋಡ್ಕೋಬೇಕು.
ಹಾಂ, ಮಾಡಿ ಮಾಡಿ.
ಪ್ರೆಸ್ ಮಾಡಿಬಿಟ್ಟು ನಂತರ ಇಲ್ಲಿ ಆನ್ ಮಾಡಿಕೊಂಡು, ಬ್ಲ್ಯಾಕ್ ಕಲರ್ ಬಟನ್ ಇತ್ತಲ್ಲ ನಾವು ಆವಾಗ ಕ್ಲೋಸ್ ಮಾಡಿದ್ವಲ್ಲ, ಈಗ ಅದನ್ನು ಆನ್ ಮಾಡಿಕೊಂಡು ತೆಗಿಬೇಕಾಗತ್ತೆ.
ಟೆನ್ ಪರ್ಸೆಂಟ್ ಇದೆ ಅಷ್ಟೆ.
ನೋಡ್ತಾ ಇರ್ಬೋದು ಅನ್ನ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ.
ಹೌದು.
ನೋಡಿ ಎಷ್ಟು ಚೆನ್ನಾಗಾಗಿದೆ, ಬಿಸಿ ಬಿಸಿಯಾಗಿರುವಂತಹ ಅನ್ನ ರೆಡಿ ಆಯಿತು.
ಹ್ಞೂ ಹ್ಞೂ ಸಾಕು.
ಈಗ ನೆಕ್ಸ್ಟು ಪಲ್ಯ ಮಾಡ್ಕೊಳ್ಳೋದಕ್ಕೆ ಕೂಡ AMC ಕುಕ್ವೇರ್ನೇ ಬಳಸ್ಕೊಳ್ತಾ ಇದ್ದಾರೆ. AMC ಕುಕ್ವೇರ್ಗೆ ಫಸ್ಟು ನೀರು ಹಾಕಿ, ನೀರು ಒಂದು ಕುದಿ ಬಂದ ತಕ್ಷಣ ಬ್ರೋಕಲಿ ಏನು ಕಟ್ ಮಾಡ್ಕೊಂಡಿದ್ರು ಅದನ್ನು ಹಾಕಿದರೆ, ನೆಕ್ಸ್ಟು ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬಂದ ಮೇಲೆ ಸ್ಟವ್ ಆಫ್ ಮಾಡಿ ಮುಚ್ಚಿಟ್ಟಿದ್ದಾರೆ. ಈಗ ಬ್ರೋಕಲಿ ಕ್ಲೀನ್ ಆಗಿದೆ. ಕ್ಲೀನ್ ಮಾಡೋದಕ್ಕೆ ಈ ಪ್ರೋಸೆಸ್ನ ಅವರು ಮಾಡಿದ್ದು. ಒಂದು ಹತ್ತು ನಿಮಿಷ ನೀರಲ್ಲೇ ಬಿಟ್ಬಿಟ್ಟು ನಂತರ ಇದನ್ನು ಬಸ್ತಿ ಇಟ್ಕೊಳ್ಬೇಕು. ಈಗ ಬ್ರೋಕಲಿ ಕೂಡ ಚೆನ್ನಾಗಿ ಕ್ಲೀನ್ ಆಗಿದೆ. ಉಪ್ಪು ನೀರಲ್ಲಿ ಹಾಕಿದ್ರೆ ಅದರಲ್ಲಿರುವಂತಹ ಹುಳಗಳೆಲ್ಲ ಹೊರಗೆ ಬರುತ್ತೆ. ಹಾಗಾಗಿ ನೆಕ್ಸ್ಟ್ ಈಗ AMC ಬಾಣಲೆನ ಯೂಸ್ ಮಾಡ್ತಾಯಿದ್ರೆ ಪಲ್ಯ ಎಲ್ಲ ಮಾಡೋದಕ್ಕೆ. ಇದನ್ನು ಎಣ್ಣೆ ಬಳಸದೆ ಕೂಡ ನಾವು ಪಲ್ಯಗಳನ್ನು ಮಾಡ್ಕೊಳ್ಬೋದು. ಬಟ್ ಇಲ್ಲಿ ಜಸ್ಟು ಅರ್ಧ ಸ್ಪೂನಷ್ಟು, ಸಣ್ಣ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಹಾಕಿದರೆ, ಈಗ ಇದಕ್ಕೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆನ ಹಾಕಿ ನೆಕ್ಸ್ಟು ಬೆಳ್ಳುಳ್ಳಿನ ಸ್ವಲ್ಪ ಕ್ರಷ್ ಮಾಡಿ ಹಾಕಿದರೆ, ನಂತರ ಈರುಳ್ಳಿನ ಹಾಕ್ಕೊಳ್ತಾ ಇದ್ದರೆ ಒಂದು ಅಥವಾ ಎರಡು ಈರುಳ್ಳಿನ ಹೆಚ್ಚಿಬಿಟ್ಟು ಹಾಕ್ಕೊಳ್ಬೇಕು. ಇವತ್ತು ಬೆಳಗ್ಗೆ ಅಷ್ಟೇ ಎಣ್ಣೆ ಹಾಕದೆ ಉಪ್ಪಿಟ್ಟು ಕೂಡ ಮಾಡಿಕೊಟ್ಟಿದ್ರು, ತುಂಬ ಚೆನ್ನಾಗಿತ್ತು. ಆ ರೆಸಿಪಿನೂ ಕೂಡ ನೆಕ್ಸ್ಟ್ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಈಗ ಇದಕ್ಕೆ ಟೊಮೊಟೊ ಮತ್ತು ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದಾರೆ. ನೆಕ್ಸ್ಟ್ ಈಗ ಆಲೂಗಡ್ಡೆ ಕೂಡ ಹೆಚ್ಚಿ ನೀರಲ್ಲಿ ಹಾಕಿ ಇಟ್ಕೊಂಡಿದ್ರು, ಅದರ ಸ್ಟಾರ್ಚೆಲ್ಲ ತೆಗೆದು ನಂತರ ಆಲೂಗಡ್ಡೆನ ಕೂಡ ಹಾಕಿದ್ದಾರೆ. ನೆಕ್ಸ್ಟ್ ಈಗ ಇದಿಷ್ಟು ಮಿಕ್ಸ್ ಮಾಡಿ ಸ್ವಲ್ಪ ನೀರನ್ನ ಚಿಮ್ಸ್ಕೊಂಡು ಬೇಯಿಸ್ಕೊಳ್ತಾ ಇದ್ದಾರೆ. ಆಲೂಗಡ್ಡೆ ಬೇಯಿಸೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಚಿಮ್ಸ್ಕೊಂಡ್ರೆ ಸಾಕು. ನೆಕ್ಸ್ಟ್ ಈಗ ಬ್ರೋಕಲಿ ಏನಿತ್ತಲ್ಲ ನಾವು ಕ್ಲೀನ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದಾರೆ. ನೆಕ್ಸ್ಟ್ ಇದಕ್ಕೆ ಅರಿಶಿನ ಪುಡಿ, ಖಾರದ ಪುಡಿ ಹಾಕ್ಕೊಳ್ತಾ ಇದ್ದಾರೆ. ಜಸ್ಟ್ ಇಲ್ಲಿ ತುಂಬ ಸಿಂಪಲ್ಲಾಗಿ ಯಾವುದೇ ರೀತಿ ಮಸಾಲೆ ಎಲ್ಲ ಬಳಸದೆ ಡಯಟಿಗೋಸ್ಕರ ಅವರು ಮಾಡ್ಕೊಳ್ತಾ ಇದ್ದಾರೆ ಅಡುಗೆನ. ಹಾಗಾಗಿ ಯಾವುದೇ ರೀತಿ ಮಸಾಲೆ ಎಲ್ಲ ಜಾಸ್ತಿ ಬಳಸ್ತಾ ಇಲ್ಲ, ಖಾರ ಕೂಡ ಅಷ್ಟೇ ಜಾಸ್ತಿ ಬಳಸ್ತಾ ಇಲ್ಲ. ನೀವು ಬೇಕು ಅನ್ನೋದಾದರೆ ಸ್ವಲ್ಪ ಗರಂ ಮಸಾಲ ಕೂಡ ಹಾಕ್ಕೊಳ್ಬೋದು.
ನೆಕ್ಸ್ಟ್ ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾರೆ. ಈಗ ಇದನ್ನು ಮುಚ್ಚಿಬಿಟ್ಟು ಜಸ್ಟ್ ಒಂದು ನಿಮಿಷ ಬಿಟ್ಟರೆ ಸಾಕು, ಚೆನ್ನಾಗಿ ಪಲ್ಯ ರೆಡಿಯಾಗಿರುತ್ತೆ. ಜಾಸ್ತಿ ಹೊತ್ತು ಕೂಡ ಟೈಮ್ ತೊಗೊಳ್ಳೋದಿಲ್ಲ. ಎರಡು ನಿಮಿಷ ಅನ್ನ ಮಾಡೋದಕ್ಕೆ, ಎರಡು ನಿಮಿಷ ಪಲ್ಯ ಮಾಡೋದಕ್ಕೆ, ಎರಡು ನಿಮಿಷ ಸಾರು ಮಾಡೋದಕ್ಕೆ, ಟೋಟಲಾಗಿ ಒಂದು ಹತ್ತು ನಿಮಿಷ ಇದ್ದರೆ ಆರಾಮಾಗಿ ಅಡುಗೆಗಳನ್ನು ಮಾಡ್ಕೊಳ್ಬಹುದು. ಈಗ ನೋಡಿ, ಪಲ್ಯ ಕೂಡ ರೆಡಿಯಾಗಿದೆ. A M C ಕುಕ್ವೇರಿಂದ ಈಗ ಬ್ರೋಕೊಲಿ ಪಲ್ಯ ರೆಡಿಯಾಗಿದೆ. ಈ ಸೈಡು ಅನ್ನ ಕೂಡ ರೆಡಿಯಾಗಿದೆ. ನೀರು ಹಾಕದೆ ತರಕಾರಿಗಳನ್ನು ಕೂಡ ಬೇಯಿಸ್ಕೊಳ್ಬೋದು, ನ್ಯೂಟ್ರಿಷನ್ ಹಾಳಾಗ್ದಂಗೆ ಕಾಪಾಡ್ಕೊಳ್ಬೋದು. ಅದೇ ಥರ ನಾವಿಲ್ಲಿ ಸ್ವೀಟ್ ಗೆಣಸು ಅಂದರೆ ಸಿಹಿ ಗೆಣಸನ್ನು ಹಾಕಿ ಬೇಯಿಸ್ಕೊಂಡಿದ್ದೀವಿ. ರಸಂ ಕೂಡ ರೆಡಿಯಾಗಿದೆ. ಈಗ ರುಚಿಯಾಗಿರುವಂತಹ ಆರೋಗ್ಯಕರವಾದಂತಹ ಅಡುಗೆಗಳೆಲ್ಲ ರೆಡಿಯಾಗಿದೆ. ನಿಮಗೆ ಈ ಕುಕ್ವೇರ್ ಬೇಕು ಅನ್ನೋದಾದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.